ರಿಲೀಸ್ಗೂ ಮೊದಲೇ ದಾಖಲೆ ಬರೆದ ಕಾಟೇರ, ಇದು ನಮ್ಮ ಕನ್ನಡಿಗರ ತಾಕತ್ತು. ಎಸ್, ಹೌದು ಫ್ರೆಂಡ್ಸ್, ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿನಯದ ಬಹು ನಿರೀಕ್ಷಿತ ಸಿನಿಮಾವಾದಂತಹ ಕಾಟೇರ ಸಿನಿಮಾವು ರಿಲೀಸ್ಗೂ ಮೊದಲೇ ಒಂದು ದಾಖಲೆಯನ್ನು ಬರೆದಿದೆ. ಇವಾಗಲೇ ಸಾಂಗ್ ಮತ್ತು ಟ್ರೈಲರ್ನಿಂದಲೇ ಸೂಪರ್ ಹಿಟ್ ಆಗಿರುವಂತಹ ಕಾಟೇರ ಸಿನಿಮಾವು ಎಲ್ಲರ ಮನಸ್ಸನ್ನು ಗೆಲ್ಲುತ್ತಿದ್ದು, ಇವಾಗ ಅಡ್ವಾನ್ಸ್ ಬುಕ್ಕಿಂಗ್ನಲ್ಲಿ ಸುಮಾರು 1 ಕೋಟಿಯನ್ನು ಗಳಿಸುವ ಮುಖಾಂತರ ಒಂದು ಕನ್ನಡ ಚಿತ್ರರಂಗದಲ್ಲಿಯೇ ಒಂದು ಹೊಸ ದಾಖಲೆಯನ್ನು ಬರೆಯುವಲ್ಲಿ ಕಾಟೇರ ಸಿನಿಮಾವು ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ಸ್ವತಃ ಈ ಒಂದು ಮಾಹಿತಿಯನ್ನು ರಾಕ್ಲೈನ್ ವೆಂಕಟೇಶ್ ಅವರೇ ಪೋಸ್ಟ್ ಮಾಡುವ ಮುಖಾಂತರ ತಿಳಿಸಿದ್ದಾರೆ. ಈ ಒಂದು ಕಾಟೇರ ಚಿತ್ರವು ಪ್ಯಾನ್ ಇಂಡಿಯಾ ಸಿನಿಮಾವಲ್ಲ, ಆದರೆ ಕನ್ನಡಕ್ಕೆ ಮಾತ್ರ ಸೀಮಿತವಾಗಿರುವಂಥ ಸಿನಿಮಾ. ಸಾಮಾನ್ಯವಾಗಿ ನಾವು ನೋಡಿರ್ತೀವಿ, ಪ್ಯಾನ್ ಇಂಡಿಯಾಗಳು ಸಿನಿಮಾವಾದಂಥ ಸಂದರ್ಭದಲ್ಲಿ ಅಡ್ವಾನ್ಸ್ ಬುಕ್ಕಿನಲ್ಲಿ ಕೋಟಿ ಕೋಟಿ ಬಾಚಿಕೊಳ್ಳುವುದನ್ನು ನಾವು ಕಾಣ್ತೀವಿ. ಆದರೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಸಿನಿಮಾ ಅನ್ನುವಂಥದ್ದು ಕೇವಲ ಕನ್ನಡ ಚಿತ್ರರಂಗದಲ್ಲಿಯೇ ಒಂದು ಕೋಟಿ ಕೋಟಿ ಗಳಿಕೆಯನ್ನು ಅಡ್ವಾನ್ಸ್ ಬುಕ್ಕಿಂಗ್ನಲ್ಲಿ ಮಾಡುತ್ತೆ ಅಂತಂದರೆ ಅದು ಸಾಧ್ಯವಿಲ್ಲ. ಆದರೆ ಕಾಟೇರ ಚಿತ್ರವು ಇವಾಗ ಅಡ್ವಾನ್ಸ್ ಬುಕ್ಕಿಂಗ್ನಲ್ಲಿ 1 ಕೋಟಿಯನ್ನು ಗಳಿಸುವ ಮುಖಾಂತರ ಮುನ್ನುಗ್ತಾ ಇದೆ. ಇದು ರಿಲೀಸ್ಗೂ ಮೊದಲೇ ಕಾಟೇರ ಚಿತ್ರವು ಈ ಒಂದು ದಾಖಲೆಯನ್ನು ಬರೆದಿದೆ ಅಂತ ಹೇಳ್ಬೋದು. ಇನ್ನು ಡಿಸೆಂಬರ್ 29ಕ್ಕೆ ಕಾಟೇರ ಚಿತ್ರವು ಇಡೀ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಆ ದಿನದಂದು ಎಷ್ಟು ಗಳಿಕೆಯನ್ನು ಮಾಡುತ್ತೆ ಅಂತ ಈ ಚಾನಲಲ್ಲಿ ತಪ್ಪದೆ ತಿಳಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ತಪ್ಪದೆ ಎಲ್ಲ ದರ್ಶನ್ ಸರ್ ಅವರ ಅಭಿಮಾನಿಗಳು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ನಮ್ಮ ಪೇಜ್ನ ಫಾಲೋ ಮಾಡಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.